Hi hello friends, welcome back to my channel. Finally ನಾನು ನಮ್ಮವ್ವ ಇಬ್ಬರು ನಮ್ಮ ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣ ಇಲ್ಲಿ ಯುವಕರೆಲ್ಲ ಸೇರಿಬಿಟ್ಟು ಬ್ಯಾನರ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಾವು ಮಾಡಿಸಿದ್ವಲ್ಲ, ಆ ಬ್ಯಾನರ್ ತಂದು ಕೊಟ್ಟಿದ್ವಿ, ಅದನ್ನು ಹಾಕೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಲ್ಲೇನಿದೆಯಲ್ಲ ಅದೇ ಫೀಲ್ಡಲ್ಲಿ ಕ್ರಿಕೆಟ್ ನಡೆಯೋದು. ಈಗ ಏನಿದೆ ಅಂತ ಅಂದರೆ ನಾವು ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಮತ್ತೆ ಮ್ಯಾಚ್ ಆಡೋಕ್ಕೆ ಬರೋದು. ಈಗ ನೋಡಿ, ಹೋಗಿ ಬರೋ ಅಷ್ಟರಲ್ಲೇ ಹುಡುಗರೆಲ್ಲ ಬ್ಯಾನರ್ ಸೆಟ್ ಮಾಡ್ಕೊಂಡಿದ್ರು. ಯಾವ ಥರ ಏನು ಅಂತ ಹೇಳ್ಬಿಟ್ಟು ಎಲ್ಲ ಪೋಲ್ಸ್ ಗೀಲ್ಸ್ ಹಾಕ್ಕೊಂಡು ನಮ್ಮ ಯುವಕರು ತುಂಬ ಫಾಸ್ಟ್ ಗುರು, ಅವ್ರ ಮೇಲೆ ತುಂಬ ಲವ್ ನಮಗೆ. ಹೇಳಿದ ಕೂಡಲೇ ಹೋಗಿ ಟಕ ಟಕ ಅಂತ ಎಲ್ಲ ಪೋಲ್ಸ್ ಗೀಲ್ಸ್ ಎಲ್ಲ ತಗೊಂಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಲ್ಲೇ ನಡೆಯೋದು ಮ್ಯಾಚು. ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಒಂದು ಟಾಸ್ ಆಗ್ಬಿಟ್ಟು ಸ್ಟಾರ್ಟ್ ಆಗಿತ್ತು. ನಾನು ಟಿ ಶರ್ಟ್ ಹಾಕ್ಕೊಂಡು ಅಲ್ಲಿಗೆ ಹೊರಡ್ತಾ ಇದ್ದೀನಿ ಈಗ.
ಪ್ರಥಮ ಪಂದ್ಯದ ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ ಬ್ಯಾಟ್ಮನ್.
ಬಂದೆ ಬಂದೆ. ಸರಿ ಸರಿ.
ದಯಮಾಡಿ ಗ್ರಾಮಸ್ಥರೆಲ್ಲರೂ ಕ್ರೀಡಾಂಗಣದಲ್ಲಿ ಸೇರಿ ಈ ಒಂದು ಪಂದ್ಯಾವಳಿಯನ್ನ ಅತ್ಯಂತ ಉತ್ಸಾಹಕ ದಯಮಾಡಿ ಗ್ರಾಮಸ್ಥರು ಗಮನಿಸಬೇಕು, ಆಟಗಾರರು ಗಮನಿಸಬೇಕು.
ಓ ದರ್ಶ, ಓಯ್,
ಇಲ್ಲಿ ಹಲವಾರು ಉಪನಾಮಾವಳಿಗಳನ್ನ ನೀಡಿರ್ತಾರೆ. ಲೈಕ್ ಏನು ಕಟ್ರ, ಕರೆಂಟ್ ಬಿಲ್, ಬಲ್ಬ್, ಕಾಯ್ತರು ಕೇಳಿ, ಹ್ಯಾಂಡಲ್, ಸಫಾರಿ.
ನಮ್ಮವ ರಾಜಕೀಯ ಮಾಡಾನೆ ಇರಲಿ.
ಆಟಗಾರ ಉತ್ತಮವಾದಂತಹ ಹೊಡೆತ. ಟಾಸ್ ಮುಗಿಸ್ಕೊಡ್ಬೇಕಾಗಿ ಅವರಲ್ಲಿ ಕೋರಿಕೆಯನ್ನ ನೀಡ್ಕೊಳ್ತಾ ಇದ್ದೀವಿ, ಏನು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಕೋರಿಕೆಯೊಂದಿಗೆ ಕಬ್ಬಳದ ನಮ್ಮ ಸಹ ಆಟಗಾರ ಕೂಡ ಹೌದು ಅವರು. ಕಾಯಿನ್ ದೊರೆ, coin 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 please. Wide wide run, ಮತ್ತೊಂದು ಕಾಂಗ್ರೆಸ್ ರನ್ 23. ರಕ್ಷಣಾತ್ಮಕ ಆಟ, ಎಡಗೈ ಆಟಕ್ಕೆ ಪ್ರಯತ್ನ ಪಟ್ಟು ರಕ್ಷಣಾತ್ಮಕವಾಗಿ ಆಡಿ ಒಂದು ರನ್ ಅನ್ನ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ತಂಡದ ಒಟ್ಟು ಮೊತ್ತ 27.
ನಮ್ಮದು ಫಸ್ಟ್ ಮ್ಯಾಚ್ ಇದ್ದಿದ್ದು ಅಂಜನಾದ್ರಿ ವರ್ಸಸ್ ಕೆ ಬಾಸ್. ಹೌದು, ಅಂಜನಾದ್ರಿ ಟೀಮ್ ಓನರ್ ಬಂದ್ಬಿಟ್ಟು ಕಿರಣ್. ಈಗ ಟಾಸ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಕ್ಯಾಪ್ಟನ್ಗಳು ಟಾಸ್ ಮಾಡ್ಕೊಂಡ್ರು.
ಮತ್ತೊಮ್ಮೆ ಗಿರೀಶ್ ಅವರು ಓಡಿ ಬಂದು ಎಸೆದಂತಹ ಎಸೆತವನ್ನ ಎಳೆದು ಬಾರಿಸಿದ್ದಾರೆ.
ಇದು ನಮ್ಮ ಫಸ್ಟ್ ಟಾಸ್ ಆಗಿತ್ತು. ಫಸ್ಟ್ ಟಾಸಲ್ಲಿ ಕಿರಣ್ ಟಾಸ್ ವಿನ್ ಮಾಡಿಕೊಂಡು ನಾವು ಚೇಸಿಂಗ್ ತೊಗೊತೀವಿ ಅಂತ ಹೇಳ್ಬಿಟ್ಟು ನಮಗೆ ಬ್ಯಾಟಿಂಗ್ ಕೊಟ್ಟರು.
ಬೌಂಡರಿಯ ಕಡೆಗೆ ತಳ್ಳಿದಂತಹ ಬಾಲು 4 4.
ಓಕೆ ರೆಡಿ ಅಂತ ಹೇಳ್ಬಿಟ್ಟು ನಾವು ಬ್ಯಾಟಿಂಗ್ ಮಾಡೋದಕ್ಕೆ ರೆಡಿ ಆದ್ವಿ.
ತಂಡದ ಒಟ್ಟು ಮೊತ್ತ 1. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ನಮ್ಮ ಫ್ರಾಂಚೈಸಿ
ಪಂದ್ಯಶ್ರೇಷ್ಠ ಪ್ರಶಸ್ತಿ ಪವನ್ ರವರಿಗೆ ಅಭಿನಂದನೆಗಳು.
ಶಿವು ಅವರೊಂದಿಗೆ ಕೂಡಿ ತಂಡದ ಆಟಗಾರರಿಗೆ ಕ್ಯಾಪ್ ಅನ್ನ, ಬಿಸಿಲಿನ ಬೇಗೆಯನ್ನ ತಡೆದುಕೊಳ್ಳಲಿಕ್ಕೆ ಕ್ಯಾಪ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದ.
ಪಂದ್ಯಶ್ರೇಷ್ಠ ಪ್ರಶಸ್ತಿ ವೈಯಕ್ತಿಕ ಮೊತ್ತ 14 ರನ್ ಗಳಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದಿರ್ತಾರೆ ಪವನ್ ರವರು. ಅವರಿಗೆ ಹೃತ್ಪೂರ್ವಕ ವಂದನೆಗಳು.
Man of the match
Shivaraj Kumar.
ಏ!
Batting Durga Parameshwara ಬಹುಮಾನವನ್ನ ವಿತರಣೆ ಮಾಡಲು ಬರ್ತಾ ಇದ್ದಾರೆ. ಅತ್ಯಂತ ಉತ್ಸಾಹದಾಯಕ ಬಹುಮಾನ ವಿತರಣೆ ಕೂಡ ಆಯಿತು. Darshan, fantastic batting played by both Darshan and Madhusudan.
ಇದಕ್ಕೆ ಗೆಲುವಿಗೆ ಕಾರಣ Harish ಅಣ್ಣ.
ಅತ್ಯುತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾ ಇದ್ರು.
ಒಂದ್ ಗೆದ್ದು ಒಂದು ಸೋತಿದೆ. ಮುಂದಿನ ಪಂದ್ಯ ಅಂಜನಾದ್ರಿ ವರ್ಸಸ್
ಮೂಡಫಾಡುರವರು ಸ್ವಲ್ಪ ಉತ್ಸಾಹಕತೆಯಿಂದ ಇರಬೇಕು. ಎಳೆದು ಬಾರಿಸಿದ್ದಾರೆ ಮತ್ತೊಮ್ಮೆ. ಬ್ಯಾಟ್ is ದರಗಿ ಹೇಗೆ ಗರ್ರ ಚೋಡ್ ಸವಾರ ಒನ್ ಒನ್ ಗರತಿ ಬ್ಯಾಟ್ ಬಾಲ್ಟೆ ನಾವು.
ओए हमला हमले गुण का भी बैट।
ಮತ್ತೊಮ್ಮೆ ನಿತ್ಯಾನಂಟು ದರ್ಶನ್. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಎಳೆದು ಬಾರಿಸಿದ್ದಾರೆ. ಪೂರ್ಣ ಖಾತ್ರಿ ಪೂರ್ಣನವರು ಮತ್ತೊಮ್ಮೆ ಫೀಲ್ಡಿಂಗ್ ನಲ್ಲಿ ಸ್ವಲ್ಪ ವೈಫಲ್ಯ. ಅಂಪೈರ್ನಲ್ಲಿ ಬಲವಾದ ಮನವಿ, ಅಂಪೈರ್ನಲ್ಲಿ ನಕಾರ. ತಂಡಕ್ಕೆ 2 ರನ್. ನಿತ್ಯಾನಂದ ಕ್ಯಾಚ್ ಆಗುವ ಸಾಧ್ಯತೆ, ಬಿಡೋದೇ ಇಲ್ಲ ಅವನು ಹುಡುಗ. Harish LC is gone. ಸಂಜುರವರು wide, wide plus yeah Moodapadu is gone. Wide plus 2 run, 3 run. ತಂಡಕ್ಕೆ 3 ರನ್ ಸೇರ್ಪಡೆ. ಏ ವಾ ವಾ ಕಾಯ್ರೆ, ತಂಡಕ್ಕೆ 3 ರನ್ ಸೇರ್.
ಪ್ರಥಮ ದಾಂಡಿಗರಾಗಿ ಅಗೇನ್ ಸೇಮ್ ಬ್ಯಾಟ್ಸ್ಮನ್ ಓಪನರ್ಸ್
ನೆಕ್ಸ್ಟ್ ಮ್ಯಾಚ್ ತಿಕ್ಕ ಹೊಡಿತೀವಿ.
ತಿಲಕ್ ಮತ್ತೆ ನಿತ್ಯಾನಂದ.
ಹಾಂ ಅಮ್ಮ, ಊಟ ಮಾಡ್ಕೊಂಬಂದೆ. ಯೂಟ್ಯೂಬ್ ಯೂಟ್ಯೂಬ್.
ಸ್ಟ್ರೈಕರ್ ನಲ್ಲಿ ನಿತ್ಯಾನಂದ, ನಾನ್ ಸ್ಟ್ರೈಕರ್ ನಲ್ಲಿ ತಿಲಕ್. ತಿಲಕ್ ರವರಿಗೆ ಹೆಲ್ಪ್ ರನ್ನರ್ ಆಗಿ
ತಮ್ಮ ಆಚು.
ಜೀವ.
ಆಪ್ಕ ಆಪ್ಕ.
ಜೀವನ್ ತಿಲಕ್ ರವರಿಗೆ ಹೆಲ್ಪ್ ರನ್ನರ್ ಆಗಿ ಸಹಾಯವನ್ನ ಮಾಡ್ತಾ ಇದ್ದಾರೆ.
कोई का सेंचुरी मारा जाते सेंचुरी मारा जाता लेकिन टीम क्रॉस कर रहा है।
ಪೊಲೀಸ್ ಎಲ್ಲ ನೋಡ್ಬೇಡ, ಯಾವನ್ ಮಾತಾಡ್ತಾವ ಹೊರಗೆ ಕಳ್ತಾವ.
ನಾಳೆ ನಮ್ದಂತೂ ಒಂದು ಮ್ಯಾಚ್ ಇಲ್ಲ.
ಯುದ್ಧ ಯುದ್ಧ ಎಂತ ಯುದ್ಧ ಅಂದ್ರೆ ಇವ್ರು ಹೆಂಗೆ ಅಂದ್ರೆ ಇವರು ಬ್ಲೂ ಮತ್ತೆ ಇವರು ಪಿಂಕ್, ಇವ್ರು ಅಣ್ತಮ್ಮ, ಇವ್ರಿಬ್ರು ಒಂದೇ ಆಗ್ಬಿಟ್ಟು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅಲ್ಲೆಲ್ಲ ಗುಂಪವ್ರೆ. ಫ್ರಾಂಚೈಸಿ ಎಲ್ಲ ಬಂದ್ಬಿಟ್ಟು ತಲೆ ಹಡ್ತವ್ರೆ. ಕಮಿಟಿ ಅವ್ರು ಏನು ಮಾಡಕ್ ಆಗ್ತಿಲ್ಲ.
ಮತ್ತೆ
ಈಗ ಡಿಸಿಷನ್ ಏನ್ ಮಾಡೋಣ?
ಡಿಸಿಷನ್ ಏನಿಲ್ಲ, ನಾಳೆ
ನೀವೇ ಹೇಳಿ. ಇವ್ರು ಹಿಂಗ್ ಫಿಕ್ಸಿಂಗ್ ಮಾಡ್ಕೊಂಡಾರೆ CSK ತರ, ನೀವೇ ಹೇಳಿ ಏನ್ ಮಾಡೋಣ?
ಇವನ್ ಗುರು ಫಿಕ್ಸ್ ಮಾಡ್ಕೊಂಡಿರೋದು ಇವನೊಬ್ಬ, ಇವನೊಬ್ಬ, ಮತ್ತೆ ಇವನೊಬ್ಬ,
RR CSK. ಈ RR DC, ಆದ್ರೆ CSK.
ಇವನೊಬ್ಬ, ಇವರಿಬ್ರು ಫಿಕ್ಸಿಂಗ್ ಗುರು ಇವರು.
ಹೌದು ಫ್ರೆಂಡ್ಸ್, ಅಲ್ಲಿ ಸಿಚುವೇಶನ್ ಏನಾಯಿತು, ಯಾರು ಏನಂದ್ರು ಗೊತ್ತಾಗಲಿಲ್ಲ. ಯಾಕಂದರೆ ಆ ಎರಡು ಟೀಮಿಂದ ಫ್ರಾಂಚೈಸಿ ಓನರು ಒಬ್ಬನೇ ಆಗಿದ್ದ ಕಾರಣ ಅವರಿಬ್ಬರದ್ದು ಮ್ಯಾಚ್ ನಡಿಬೇಕಾದ್ರೆ ಸಮ್ ಡಿಫಾಲ್ಟಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅಲ್ಲಿ ಇಬ್ಬರು ಫಿಕ್ಸಿಂಗ್ ಆಗಿದ್ದಾರೆ ಅಂತ ಹೇಳಿ ಮಾತು ಬಂದು ಎಲ್ಲ ಜಗಳ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಫೈನಲಿ ಕನ್ಕ್ಲೂಷನ್ ಏನಾಯಿತು ಅಂತ ಹೇಳಿದರೆ, ಒಂದು ಟೀಮನ್ನು, ಆ ಪಿಂಕ್ ಟೀಮ್ ಏನಿದೆಯಲ್ಲ ಅದನ್ನು ಸ್ಟ್ರೈಕ್ಔಟ್ ಮಾಡಿಬಿಟ್ಟು ಅದನ್ನು ಹೊರಗಡೆ ಕಳಿಸಿದ್ವಿ. ಫ್ರಾಂಚೈಸಿನ ಸ್ಟ್ರೈಕ್ಔಟ್ ಮಾಡಿಬಿಟ್ಟು ಆ ಟೀಮಲ್ಲಿ ಇದ್ದಂಥ ಪ್ಲೇಯರ್ಸನ್ನ ಚೀಟಿ ಹಾಕ್ಬಿಟ್ಟು ಒಂದೊಂದು ಟೀಮಿಗೆ ಇಬ್ಬಿಬ್ರು ಪ್ಲೇಯರ್ಸ್ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ವಿ. ಸೊ ಹಾಗಾಗಿ ಇಲ್ಲಿಗೆ ಇವತ್ತಿನ ಆಟ ಸ್ಟಾಪ್ ಮಾಡಿಬಿಟ್ವಿ. ಒಂದು ಟೀಮ್ ಮಾತ್ರ ಸೆಮಿಫೈನಲಿಗೆ ಹೋಗಿದ್ದು. ಹಾಗಾಗಿ ನೆಕ್ಸ್ಟ್ ನಾವು ಲಾಟ್ ಹಾಕ್ಬಿಟ್ಟು ಪ್ಲಾನಿಂಗ್ ಮಾಡಿಕೊಂಡು ನೆಕ್ಸ್ಟ್ ಡೇ ಆಡ್ಸೋಣ ಅಂತ ಹೇಳ್ಬಿಟ್ಟು ಅವತ್ತಲ್ಲೇ ಸ್ಟಾಪ್ ಮಾಡಿದ್ವಿ.